ವಿದ್ಯುತ್ ಚಾಲಿತ ಮಗ್ಗದ ನೇಕಾರರ ಬಾಕಿ ಬಿಲ್ ಸಂಬಂಧಿಸಿದ ಸಮಸ್ಯೆಗಳನ್ನು ಇತ್ಯರ್ಥಗೊಳಿಸಿ ನೇಕಾರರ ಆತ್ಮಹತ್ಯೆಯನ್ನು ಸರ್ಕಾರ ತಡೆಯಬೇಕೆಂದು ಆಗ್ರಹಿಸಿ ಸೋಮವಾರ ಕರ್ನಾಟಕ ರಾಜ್ಯ ನೇಕಾರ ಸೇವಾ ಸಂಘ ಚೆನ್ನಮ್ಮನ ವೃತ್ತದಿಂದ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿ ಮೂಲಕ ಮುಖ್ಯಮಂತ್ರಿಗೆ ಮನವಿಯನ್ನ ರವಾನಿಸಿದರು.
ರಾಜ್ಯಾದ್ಯಂತ ಸಾಲದ ಹೊರೆಯಿಂದ ಇವತ್ತು ನೇಕಾರರ ಆತ್ಮಹತ್ಯೆಗಳು 52ಕ್ಕೇರಿದ್ರು. ಆಮೇಲೆ ವಿದ್ಯುತ್ ಸಂಬಂಧಿತ ಸಮಸ್ಯೆನ ಇನ್ನೂ ಕೂಡ ಸರ್ಕಾರ ಬಗೆಹರಿಸಲಿಲ್ಲ. ಇದರಿಂದಾಗಿ ರಾಜ್ಯದಲ್ಲಿ ನೇಕಾರರ ಪರಿಸ್ಥಿತಿ ಇವತ್ತು ಬೀದಿಗೆ ಬಂದಂತಾಗಿದೆ. ಜವಳಿ ಸಚಿವರು ನಮ್ಮ ಪಾಲಿಗೆ ಇವತ್ತು ಇದ್ದೂ ಇಲ್ಲದಂತಾಗಿದೆ. ಅದಕ್ಕಾಗಿ ನಾವು ಇವತ್ತು ಬೆಳಗಾವಿಯಲ್ಲಿ ಪ್ರತಿಭಟನೆಯ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವರಿಕೆಯನ್ನು ಮಾಡಕ್ಕೆ ಬಂದೀವಿ. ಸಾಲದ ಹೊರೆಯಿಂದ ಆತ್ಮಹತ್ಯೆಗಳು ಇನ್ನೂ ನಡೆದಿದ್ರೂ ಕೂಡ ಸರ್ಕಾರ ಒಂದು ದಿನ ಅದರ ಬಗ್ಗೆ ಮಾತಾಡಾಕ್ತಾ ಇರಲ್ಲ. ಮಾನ್ಯ ಜವಳಿ ಸಚಿವರು ಕೂಡ ಮಾತಾಡಾಕ್ತಾ ಇರಲ್ಲ. ಕಟ್ಟಡ ಕಾರ್ಮಿಕ ಮಾದರಿಯಲ್ಲಿ ಕಾರ್ಮಿಕ ಸೌಲಭ್ಯಗಳನ್ನು ಕೊಡಂತ ಹೇಳಿದ್ವಿ, ಅದು ಕೂಡ ಇನ್ನೂವರೆಗೆ ಮಾಡಾಕ್ತಾ ಇರಲಿಲ್ಲ. ಸರ್ಕಾರ ಇವತ್ತು ನೇಕಾರರನ್ನು ಬೀದಿಗೆ ತಂದು ನಿಂದಿರಿಸುವಂಥ ಪರಿಸ್ಥಿತಿ ಮಾಡೈತಿ. ಸಾಲ ಮತ್ತು ಬಡ್ಡಿ ಹೊರೆಯಿಂದ ಈ ಖಾಸಗಿ ಸಾಲ ಇರ್ಬೋದು, ಬೇರೆ ಕೈಗಡ ಸಾಲ ಇರ್ಬೋದು, ಇಂಥ ಸಾಲಗಳಿಂದ ನೇಕಾರ ಇವತ್ತು ಮಗ್ಗಕ್ಕಣ ನೇಣು ಹಾಕ್ಕೊಂಡು ಆತ್ಮಹತ್ಯೆ ಮಾಡಾಕತ್ತಾನ. ಸರ್ಕಾರದ ಕಣ್ಣಿಗೆ ಇದು ಇನ್ನೂವರೆಗೂ ಕಾಣುವಲ್ತು. ಬಾಕಿ ಬಿಲ್ ಉಳಿಸ್ಕೊಂಡು ನಾವು 18 ತಿಂಗಳಾತು ಹೋರಾಟ ಮಾಡಾಕತ್ತೀವಿ. ಸರ್ಕಾರ ಅದ್ರ ಬಗ್ಗೆನೂ ಹೋರಾಟ ಮಾತಾಡಾಕ್ತಾ ಇರಲಿಲ್ಲ.
ಎಷ್ಟೈತ್ರಿ ಬಾಕಿ? ಎಷ್ಟಿದೆ ಕೈಮಗ್ಗ ರಾಜ್ಯದಲ್ಲಿ? ಬಾಕಿ ಬಿಲ್ ಎಷ್ಟಿದೆ?
ರಾಜ್ಯದಲ್ಲಿ ಕೈಮಗ್ಗಗಳು 50,000 ಅದಾವ. ವಿದ್ಯುತ್ ಚಾಲಿತ ಮಗ್ಗಗಳು 2 ಲಕ್ಷದವರೆಗೆ ವಿದ್ಯುತ್ ಚಾಲಿತ ಮಗ್ಗಗಳದಾವ. ಆ ವಿದ್ಯುತ್ ಚಾಲಿತ ಮಗ್ಗದ ನೇಕಾರರಿಗೆ 10 HP ಅವರಿಗೆ ಫ್ರೀ ಮಾಡ್ತಾನೆ ಅಂತೇಳಿ ಅಕ್ಟೋಬರ್ದೊಳಗೆ ಮಾಡಿದರು. ಆದರೆ ಅಲ್ಲಿ ಬಾಕಿ ಉಳಿದಂಥ ಬಿಲ್ಲನ್ನು ಇನ್ನೂ ಕೂಡ ನಿರ್ಣಯ ಮಾಡಾಕ್ತಾ ಇರಲ್ಲ. 20 HPಯ ಏನು ನೇಕಾರರದಾರ ಅವರಿಗೆ ಇನ್ನೂವರೆಗೂ ವಿಳಂಬ ನೀತಿ ಮಾಡಿ ನಿನ್ನೆ ಅದರ 1 ರೂಪಾಯಿ 25 ಪೈಸೆ ಮೊದಲಿನಂತೆ ಮಾಡ್ತೀವಿ ಅಂತೇಳಿ ನಿನ್ನೆ ಹೇಳ್ತಾರೆ. ಆ ಬಾಕಿ ಬಿಲ್ಲಿನ ಬಗ್ಗೆ ಇನ್ನೂ ಮಾತಾಡಾಕ್ತಾ ಇರಲ್ಲ. 5-6 ಲಕ್ಷ ರೂಪಾಯಿ ಬಿಲ್ ಆಗೈತಿ. KEB ಅವ್ರು ಬಂದು ನಮ್ಮ ಕನೆಕ್ಷನ್ ಕಟ್ ಮಾಡ್ತೀವಿ ಅಂತೇಳಿ ಅವ್ರು ಅಲ್ಲಿ ಕಾಡಾಕತ್ಯಾರ. ಉದ್ಯೋಗದವರು ಕಡಿಮೆ ಕೂಲಿ ಕೊಟ್ಟು ಇಲ್ಲಿ ಕಾಡಾಕತ್ಯಾರ. ನೇಕಾರರು ಬದುಕಬೇಕೋ ಬೇಡೋ ಅನ್ನುವಂಥ ಪರಿಸ್ಥಿತಿ ಇವತ್ತು ರಾಜ್ಯದೊಳಗೆ ನಿರ್ಮಾಣ ಆಗೈತಿ. ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು. ಇಲ್ಲ ಅಂತಂದ್ರೆ ಅಕ್ಟೋಬರ್ 13ರಿಂದ ಬಾಗಲಕೋಟೆ ಜಿಲ್ಲೆಯ ಬನಹಟ್ಟಿಯಿಂದ ಬೆಳಗಾವಿ ಮಾರ್ಗವಾಗಿ ಹುಬ್ಬಳ್ಳಿಯಲ್ಲಿ ಬೃಹತ್ ಪ್ರತಿಭಟನೆಯನ್ನು 18ರಿಂದ 19ನೇ ತಾರೀಕಿಗೆ ನಾವು ಕರೀತಾ ಇದ್ದೀವಿ. ಸರ್ಕಾರ ಇವತ್ತಿನ ಈ ಪರಿಸ್ಥಿತಿಯನ್ನು ಗಂಭೀರವಾಗಿ ಪರಿಗಣಿಸಿದರೆ ಮುಂದಿನ ದಿನಮಾನಗಳಲ್ಲಿ ಸಾಕಷ್ಟು ನಾವು ಹೋರಾಟವನ್ನು ಮಾಡ್ತೀವಿ.
ಈಗ 52 ಜನ ತೀರ್ಕೊಂಡಾರಲ್ಲ, ಆತ್ಮಹತ್ಯೆ ಮಾಡ್ಕೊಂಡ್ರಲ್ಲ, ಪರಿಹಾರ ಕೊಟ್ಟಿದ್ದಾರೆ ಅವ್ರಿಗೆ?
52 ಜನರ ಆತ್ಮಹತ್ಯೆ ಒಳಗೆ ಕೇವಲ 25 ಜನರಿಗೆ ಮಾತ್ರ ಪರಿಹಾರ ಕೊಟ್ಟಾರ. ಇನ್ನುಳಿದ ಜನರಿಗೆ ಪರಿಹಾರ ಕೊಡಾಕ್ತಾ ಇರಲ್ಲ. ಅದು ಕೋವಿಡ್ ಸಮಯದಲ್ಲಿ ಮಾತ್ರ ಅಂತೇಳಿ ಕಿಶಿಂದ ಸಬೂಬು ಹೇಳಾಕತ್ಯಾರ. ಅತಿ ಹೆಚ್ಚು ಆತ್ಮಹತ್ಯೆಗಳು ಈ ಬೆಳಗಾವಿ ಜಿಲ್ಲೆ ಒಳಗಾಗ್ಯಾವ. ಇಲ್ಲಿ ಉಸ್ತುವಾರಿ ಸಚಿವರು ಇರ್ಬೋದು, ಜವಳಿ ಸಚಿವರು ಇರ್ಬೋದು, ಆಮೇಲೆ ಮುಖ್ಯಮಂತ್ರಿಗಳು ಇದನ್ನು ಗಂಭೀರವಾಗಿ ಪರಿಗಣಿಸದೆ ಹೋದರೆ ಮುಂದಿನ ದಿನಮಾನಗಳಲ್ಲಿ ವಿಧಾನಸೌಧದ ಮುಂದೆ ನಾವು ಮಗ್ಗಗಳ ಪರಿಕರಗಳನ್ನು ಇಟ್ಟುಕೊಂಡು ಹೋರಾಟ ಮಾಡ್ತೀವಿ ಅಂತೇಳಿ ಈ ಮಾಧ್ಯಮದ ಮೂಲಕ ಇವತ್ತು ಎಚ್ಚರಿಕೆಯನ್ನು ಕೊಡ್ತೀವಿ.
ಬೆಳಗಾವ್ ತಾಲೂಕಿನಾಗ ರೀ ಒಂದು ವಾರದಾಗ ಇಬ್ಬರು ಮಂದಿ ಆತ್ಮಹತ್ಯೆ ಮಾಡ್ಕೊಂಡ್ರು ನೇಕಾರರು.
ಬೆಳಗಾವಿ ತಾಲೂಕಿನೊಳಗನ ಒಂದೇ ವಾರದಲ್ಲಿ ಇಬ್ಬರ ಆತ್ಮಹತ್ಯೆ ಆಯ್ತು. ಅಲ್ಲಿ ಹೋಗಿ ಆ ಮನೆಗಳಿಗೆ ಭೇಟಿ ಕೊಟ್ಟು ಸೌಜನ್ಯದ ಒಂದು ಸಾಂತ್ವನವನ್ನು ಹೇಳುವಂಥ ಜವಳಿ ಸಚಿವರಿಗೆ.
ರಾಜ್ಯದ ಕೆಎಚ್ಡಿಸಿ ನಿಗಮದಲ್ಲಿ ನೂರಾರು ಕೋಟಿ ರೂಪಾಯಿ ಅವ್ಯವಹಾರವಾಗಿದ್ದು, ಅದನ್ನು ತೀವ್ರಗತಿಯಲ್ಲಿ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಶಿಕ್ಷೆಗೆ ಗುರಿಪಡಿಸಬೇಕು. ಕಳಪೆ ಬಟ್ಟೆ ಪೂರೈಸಿ ನಡೆದಿರುವ ಅವ್ಯವಹಾರದ ಹಣವನ್ನು ಮರಳಿ ನಿಗಮಕ್ಕೆ ಸೇರಿಸಬೇಕು ಮತ್ತು ನಿಗಮದಲ್ಲಿ ಅನೇಕ ವರ್ಷಗಳಿಂದ ನೇಕಾರಿಕೆ ಮಾಡ್ತಾ ಇರುವವರಿಗೆ ನಿವೇಶನಗಳಿಲ್ಲ, ಕೂಡಲೇ ನಿವೇಶನ ಹಂಚಿಕೆ ಮಾಡಬೇಕೆಂದು ಪ್ರತಿಭಟನಾಕಾರರು ಮನವಿಯಲ್ಲಿ ಆಗ್ರಹಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. ವಿನೋದ್ ಕೋಲ್ಕಾರ್, KMM Kannada, Belagavi.